Yo royal fam, Jai Shriram, welcome back to ನನ್ನ ವಿಡಿಯೋ. ನೀವು ಅಶೋಕ್ ಲೇಲ್ಯಾಂಡ್ ಗಾಡಿ ನೋಡ್ಕೊಂಬರಕ್ಕೆ ಹೋಗಿದ್ದು ಬಂದಿದ್ವಿ, ನೀವು ಅದನ್ನು ನೋಡಿದ್ದೀರಾ. ಈಗ ನಾವು ಎಲ್ಲಿದ್ದೀವಿ ಅಂದರೆ ಐಚರ್ ಐಚರ್ ಪಾರ್ಕಿಂಗ್ ಲಾಟಲ್ಲಿ ಇದ್ದೀವಿ. ನೋಡ್ಬೋದು, ನಮ್ಮ ಹಿಂದೆ ನೋಡಿ ಎಷ್ಟು ಗಾಡಿ ಇದ್ದಾವೆ. ಸೊ ಇದರಲ್ಲಿ ನಮ್ಗೆ ಬೇಕಾಗಿರೋ ಕ್ಯಾಟಗರಿಯಲ್ಲಿ ಫೋರ್ಟೀನ್ ಫೀಟಲ್ಲಿ ಎರಡಿದ್ದಾವೆ. ಟೂ ಜೀರೋ ಫೈವ್ ನೈನ್ ಒಂದು, two zero five nine X P, ಮತ್ತು ಇನ್ನೊಂದು ಹೊಸದಾಗಿ ಟೂ ಜೀರೋ ಫೋರ್ ನೈನು ಇದೆ. ಸೊ ಅದು ಅದು ಏನೇನು ಎಲ್ಲ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಮಿಸ್ ಮಾಡಿದ್ರೆ ನೋಡ್ರಿ, ಪ್ಲಸ್ ಸಬ್ಸ್ಕ್ರೈಬ್ ಮಾಡೋದಂತ ಮರೆಯೋಕೋಬೇಡ್ರಿ. ಲಾಸ್ಟ್ ಟೈಮಿಂದ ಯಾಕೋ ಸಬ್ಸ್ಕ್ರೈಬ್ ಮಾಡ್ತಿಲ್ಲ. ಪ್ಲಸ್ ಇದೆಲ್ಲ ಹತ್ತತ್ರ ಒಂದು ವಾರ ಆಗಿರ್ತದೆ ವೀಡಿಯೋ ನೋಡ್ಸೋದಕ್ಕೆ. ಇನ್ಸ್ಟೆಂಟ್ ಅಪ್ಡೇಟ್ಸ್ಗೆ ಇನ್ಸ್ಟಾದಲ್ಲಿ ಫಾಲೋ ಮಾಡೋಂತ ಮರೆಯೋಕೋಬೇಡ್ರಿ. ಬನ್ನಿ ನೋಡೋಣ. ಇವಾಗ ಇದು ನಮ್ಮದು ಫೋರ್ಟೀನ್ ಫೀಟ್ ಗಾಡಿ, Pro two zero five nine X P ಅಂತ. ಎಕ್ಸ್ ಪಿ ಬಿಟ್ಟರೆ ಟೂ ಜೀರೋ ಫೈವ್ ನೈನ್ ಇನ್ನೊಂದು ಮಾಡಲಿದೆ. ಇದ್ರಾಗ ಡಿಫ್ರೆನ್ಸ್ ಏನಪ್ಪ ಅಂದರೆ ಇದಕ್ಕೆ ಏರ್ ಕ್ಲಚ್ಚು ಮತ್ತು ಏರ್ ಬ್ರೇಕ್ ಬರುತ್ತೆ. ಎಕ್ಸ್ ಪಿ ಇಲ್ಲ ಅಂದರೆ, ಈಗ ಹೆಂಗೆ ನಮ್ಮದು ಎಲ್ ಎಸ್ಸು ನಾ L S L X A C ಗಾಡಿ ತೊಗೊಂಡಲ್ಲ ಅಶೋಕ್ ಲೇಲ್ಯಾಂಡ್, ಅದರಲ್ಲಿ ಇದ್ರು ಹಂಗೆ. ಎಕ್ಸ್ ಪಿ ಇಲ್ಲ ಅಂದರೆ ಬರೀ ಹೈಡ್ರಾಲಿಕ್ ಕ್ಲಚ್ಚು, ಹೈಡ್ರಾಲಿಕ್ ಬ್ರೇಕ್ ಬರ್ತದೆ. ಇದರಲ್ಲಿ ಏರ್ ಬ್ರೇಕು, ಏರ್ ಕ್ಲಚ್ ಬರ್ತದೆ. ಅದಕ್ಕೂ ಇದಕ್ಕೂ ಹತ್ತತ್ರ ಒಂದು ಲಕ್ಷ ಡಿಫ್ರೆನ್ಸ್ ಇರ್ತದೆ. ಒಂದು ಲಕ್ಷನೋ ಹೆಚ್ಚು ಕಮ್ಮಿ ಒಂದು ಲಕ್ಷ ಅಂದರು. ಸೊ ಅಪ್ರಾಕ್ಸಿಮೇಟ್ ಇರ್ತದೆ. ಪ್ಲಸ್ಸು ಇದ್ರದ್ದು ಕ್ಯಾಬಿನ್ ಹೆಂಗಂದ್ರೆ ಒಂದು ಒಂಥರ, ಈಗ ನೀವು ಲಾಸ್ಟ್ ಟೈಮ್ ಅಶೋಕ್ ಲೇಲ್ಯಾಂಡ್ ನೋಡಿದ್ರಿ, ಟ್ರಾ ಟಾಟಾನ ನೋಡಿದ್ರಿ, ಆ ಎರಡಕ್ಕೂ ಕಂಪೇರ್ ಮಾಡಿದ್ರೆ ಆ, ಈ ಇದ್ರದ್ದು ಕ್ಯಾಬಿನು ಸಖತ್ತಾಗಿರ್ತದೆ ನೋಡೋದಕ್ಕೆ. ತೋರಿಸ್ತೀನಿ ಕ್ಯಾಬಿನ್ ಒಳಗಡೆ ಏನೇನಿದೆ ಅಂತ. ಪ್ಲಸ್ ಈ ಕ್ಯಾಟಗರಿಯಲ್ಲಿ ಒಂಥರ ಬೆಸ್ಟ್ ಇನ್ ಸೆಗ್ಮೆಂಟ್ ಅಂತ, ಲೈಕ್ ನಾನು ನನಗೆ ಗೊತ್ತಿರೋ ಡ್ರೈವರ್ಸ್ ಎಲ್ಲ. ಪ್ಲಸ್ ನಮ್ಮ ನೆ- ನಮ್ಮ ಕಮೆಂಟ್ ಸೆಕ್ಷನಲ್ಲಿ ಬೇಕಾದ್ರೆ ನಮ್ಮ ಹಿಂದೆ- ಹಿಂದಿನ ವೀಡಿಯೋದಲ್ಲಿ ಹೋಗಿ ನೋಡ್ರಿ, ಎಲ್ಲ ಈಚರ್ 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 ಚೆಕ್ ಮಾಡಿ ಚೆಕ್ ಮಾಡಿ ಅಂತಿದ್ರಲ್ವ. ಸೊ ನೋಡೋಕ್ಕೂ ಒಂಥರ ಲುಕ್ಸ್ ಚೆನ್ನಾಗಿದೆ. ಪ್ಲಸ್ಸು ಬನ್ನಿ ಒಳಗಡೆ ನೋಡೋಣ, ಒಳಗಡೆ ಏನಿದೆ ಅಂತ. ಒಳಗಡೆ ಬಂದಿದ್ವಿ. ಈಚರ್ ಗಾಡಿ ಫಸ್ಟ್ ಟೈಮ್ ಅಂದ್ಕೊಳ್ಳಿ ನಾವು ನೋಡ್ತಾ ಇರೋದು. ಅಶೋಕ್ ಲೇಲ್ಯಾಂಡ್ ನಾವು ಬಡ ದೋಸ್ತ್ ಓಡಿಸಿದ್ವಿ, ಟಾಟಾ ಇಂಟ್ರಾ ಓಡಿಸಿದ್ವಿ. ಅಂದರೆ ನಮ್ಮ ಗಾಡಿಗಳು, ಬೇರೆಯವ್ರ ಗಾಡಿ ಹತ್ತಿಟ್ಟಿದ್ವಿ. ಬಟ್ ನಮ್ಮದು ನಮ್ಮ ಸ್ವಂತ ಗಾಡಿಗಳಲ್ಲಿ ತಗೊಳ್ಳೋಣ ಅಂತ ಪ್ಲ್ಯಾನ್ ಆಗಿರೋದು ಐಚರ್ ಫಸ್ಟ್ ಟೈಮು. ಪ್ಲಸ್ ಏನಂತೀರಾ, ಒಂಥರ ಟ್ರಕ್ಸಲ್ಲಿ ಒಂದು ಒಳ್ಳೆ ಹೆಸರಿದೆ ಈಚರ್ದು, ಗೊತ್ತಿರ್ತದೆ ನಿಮಗೆಲ್ಲ, ಎಷ್ಟೋ ಜನ ಇರ್ತೀರ ಇದರಲ್ಲಿ. ಇನ್ನು coming back to the matter, steering ಚೆನ್ನಾಗಿದೆ, ಪ್ಲಸ್ ಪವರ್ ಸ್ಟೇರಿಂಗ್ ಅಂತ ಇದೂ. ಓಡಿಸ್ ನೋಡ್ರೆ ಗೊತ್ತಾಗುತ್ತೆ, ಟ್ರಯಲ್ ಹೋಗಿ ಓಡ್ತೀವಲ್ಲ ಗೊತ್ತಾಗುತ್ತೆ ನಮ್ಗೆ. ಪ್ಲಸ್ಸು ಕ್ಯಾಬಿನ್ನು ಸ್ವಲ್ಪ ವಿಡ್ ಅಗಲ ಜಾಸ್ತಿ ಇದೆ, ನಿನ್ನೆ ಅಶೋಕ್ ಲೇಲ್ಯಾಂಡ್ಗಿಂತ ಸ್ವಲ್ಪ ಅಗಲ ಇದೆ. ಪ್ಲಸ್ ಒಂಥರ ಯೂನಿಕ್ ಆಗಿದೆ ಸ್ವಲ್ಪ ಡಿಸೈನ್ ಡಿಸೈನ್ ನೋಡ್ಬೋದು ನೀವು ಅಲ್ಲಿ ಇದೆಲ್ಲ. ಅದ್ರಾಗಾದರೆ ಬರೀ ನಾಲ್ಕು ಬಾಕ್ಸ್ಗಳಿತ್ತು ಅಶೋಕ್ ಲೇಲ್ಯಾಂಡಾಗ. ಟಾಟಾ ಹಳೇದೆ, ಅದೊಂದೇ ಒಂದು ಚಿಕ್ಕದಾಗಿ ಒಂದು ಬಾಕ್ಸ್ ಕೊಟ್ಟಿದ್ದು ಬಿಟ್ಟರೆ ಇನ್ನೇನು ಇರಲಿಲ್ಲ. ಇದ್ರಾಗ ಪರವಾಗಿಲ್ಲ. ಪ್ಲಸ್ಸು ನಾರ್ಮಲ್ ಗೇರ್ ಸಿಸ್ಟಮ್ ಇದೆ, ಫ್ರಂಟು ಬ್ಯಾಕ್ ಒಂದು ಹಿಂದಕ್ಕೆ, ಮಿಕ್ಕಿದೆಲ್ಲ ಮುಂದೆ ರಿವರ್ಸ್ ಮುಂದೆ. ನಾರ್ಮಲ್ ದೊಡ್ಡ ಗಾಡಿಲಿ ಹೋದಷ್ಟು ಇದೇ ಗೇರ್ ಸಿಸ್ಟಮ್ ಬರೋದು, ನನ್ನ ಗಾಡಿಲೆಲ್ಲ ಅದು ಇರ್ತದೆ. ಪ್ಲಸ್ ನಾರ್ಮಲ್ ಇದರಲ್ಲಿ ಎಕ್ಸ್ಟ್ರಾ ಏನಪ್ಪ ಅಂದರೆ ಏರ್ ಬ್ರೇಕ್ ಬರ್ತದೆ. ಪ್ಲಸ್ ಇಲ್ಲೊಂದು ತೋರಿಸ್ತೀನಿ, ಇದು ನಾರ್ಮಲ್ ಕ್ಲಚ್ ನೋಡಿರಿ. ಯಾಕಂದ್ರೆ ನಮ್ಮ ಹೈಡ್ರಾಲಿಕ್ ಏರ್ ಗಾಡಿ ಓಡಿಸಿದವ್ರಿಗೆ ಐಡಿಯಾ ಇರ್ತದೆ, ಬಟ್ ಎಲ್ಲ ನಮ್ಮ ಥರ ಚಿಕ್ಕ ಗಾಡಿಲಿ ಹೈಡ್ರಾಲಿಕ್ ಗಾಡಿ ಓಡಿಸೋರ್ಗೆ ಏರ್ದು ಸ್ವಲ್ಪ ಗೊತ್ತಿರಲ್ಲ, ಅದಕ್ಕೋಸ್ಕರ. ಸೌಂಡ್ ಕೇಳಿಸ್ತದೆ ಇಲ್ಲ ಅಷ್ಟು ಕೇಳಿಸಲ್ಲ. ಸೊ ಏರ್ ಸಿಲಿಂಡ್ರಿಂದ ಕ್ಲಚ್ ಎಷ್ಟು ಸ್ಮೂತ್ ಇರ್ತದೆ ಅಂತ ನೋಡಿ ಗೊತ್ತಾಗೋದಿಲ್ಲ. ಪ್ಲಸ್ ಬ್ರೇಕು ಅಷ್ಟೇ. ಸೌಂಡ್ ಕೇಳಿಸ್ತಾ?
ನೋಡಿ, ಈ ಥರ ಏರ್ ಬ್ರೇಕ್ ಇರ್ತದೆ, ಗೊತ್ತಿರ್ತದೆ, ಬಟ್ ಯಾರಿಗೂ ಗೊತ್ತಿಲ್ಲದವ್ರಿಗೆ ಹೇಳ್ತಾರೆ ಅಷ್ಟೇ ನಾನು. ಆ, ಯಪ್ಪ, ಸೆಕೆ ಜಾಸ್ತಿ ಆಯ್ತು ರೀ. ಪ್ಲಸ್ ಇದೊಂದು ಬೇಜಾರು, ದೊಡ್ಡ ಗಾಡಿಗಳು ಹೋದಷ್ಟು ಫುಲ್ ಇಳಿಯಲ್ಲ ನೋಡ್ರಿ. ಹಿಂಗೆ ರೋಲ್ ಕೊಟ್ಟಿರ್ತಾರೆ, ಹಿಂಗೆ ಇಟ್ಕೊಬೇಕು. ನಮ್ಮ ಕಾ ಹಿಂಗೆ ಇಟ್ಕೊಂಡು ನೋಡಿ, ಹಿಂಗೆ ಇಟ್ಕೊಂಡು ಆರಾಮಾಗಿ ಹೋಗ್ತಾ ಇರಬೇಕು. ಪ್ಲಸ್ ಈ ಗಾಡಿಯಲ್ಲಿ ಪ್ರಾಕ್ಸಿಮಿಟಿ ಮಿರರ್ಸ್ ಇದಾವೆ ನೋಡಿ. ನಾರ್ಮಲ್ ಇವೆರಡು ಇದಾವ, ಪ್ಲಸ್ಸು ಅಲ್ಲೊಂದು ಮಿರರ್ ಇದೆ ಮತ್ತು ಇಲ್ಲೊಂದು ಮಿರರ್ ಇದೆ. ಸೊ ಸುತ್ತಲೂ ಒಂಥರ ತ್ರೀ ಸಿಕ್ಸ್ಟಿ ವ್ಯೂ, ನಾವು ಕ್ಯಾಮ್ರಾ ಹಾಕ್ಸ್ತೀವಲ್ಲ ಅದ್ರ ಥರ ಇದ್ರಲ್ಲಿ ಫುಲ್ಲಾಗಿ ಕಾಣಿಸ್ತದೆ, ಚೆನ್ನಾಗಿರ್ತದೆ ನೋಡೋಕೆ. ಪ್ಲಸ್ ಇನ್ನೊಂದು ಇಲ್ಲ ಜಾಗ ಕೊಟ್ಟೋರ್ಸಿದ ಇಲ್ಲ ಇಟ್ಕೊಂಬೋದು, ಪರವಾಗಿಲ್ಲ. ಚಿಕ್ಕದಾಗೇನೋ ಕೊಟ್ಟವ್ರೆ. ಇದು ಚೆನ್ನಾಗಲಿ. ಏಯ್, ಸೇಮ್ ನಮ್ಮ ಕಾರಾಗಿದ್ದಂಗಿದೆಯಾ? ಇದೊಂದು ಸತಿ, ಇದೊಂದು ಸತಿ. ಓಹೋ,
ಇಲ್ಲ.
ಇದು ಎರಡು ಲೈಟು. ಇದು ಎರಡು ಲೈಟ್ ಬಂತಾ? ಇಲ್ಲಿ ನೋಡು, ಜಾಸ್ತಿ ಲೈಟ್ ಬಂದು ಚೆನ್ನಾಗಿದೆ. ಪ್ಲಸ್ ಸಿಸ್ಟಮ್, ಹ್ಞೂ ಪ್ಲಸ್ ಸಿಸ್ಟಮ್ ಇದರಲ್ಲಿ ಇನ್ಬಿಲ್ಟ್ ಬರ್ತದಂತೆ. ಇದಕ್ಕೆ ಬ್ಲೂಟೂತ್ ಅದೇನೋ, ಯು ಎಸ್ ಬಿ ಇದೆ.
ಮೋಡ್ಸ್ ಅಲ್ಲಿ ಚೇಂಜ್ ಆಗುತ್ತೆ.
ಮೋಡ್ಸಲ್ಲಿ ಇರ್ತದಲ್ಲ, ಇರು ನೋಡು. ಏಯ್ ಆಡು ಬೇಡ, ಕಾಪಿ ರೇಟ್ ಬಂದ್ಬಿಡ್ತದೆ. ಬಟ್ ಮೋಡ್ಸಲ್ಲಿ ನೋಡಿ, ಬ್ಲೂಟೂತ್ ಇದೆಯಾ ನೋಡೋಣ. ಆಕ್ಸು ಬ್ಲೂಟೂತ್ ಹಾಂ ಸಾಧನೆ. ಈ ಗಾಡಿಗೆ ಒಂದು ಬ್ಲೂಟೂತ್ ಅದಪ್ಪ, ಎಕ್ಸ್ಟ್ರಾ ಸಿಸ್ಟಮ್ ಹಾಕ್ಸೋ ಅವಶ್ಯಕತೆ ಇಲ್ಲ. ಆ ಎರಡು ಗಾಡಿಗೂ ನಾನು ಯಾಕೆ ಸುಮ್ಮನೆ ವೇಸ್ಟ್ ಖರ್ಚು ಅಂತ ನಾನು ಹಾಕ್ಸೇ ಇಲ್ಲ ಕ್ಯಾಮ್ರಾ ಇದು ಏನದು ಸಿಸ್ಟಮ್ಮು. ಇದರಲ್ಲಿ ಚಾರ್ಜಿಂಗ್ ಪೋರ್ಟು ಇಲ್ಲೇ ಇದೆ, plus U S B U S B ಟ್ರಾನ್ಸ್ಫರ್ಗ. ಓಹೋ, ಇಲ್ಲಿ ಮೆಮೊರಿ ಕಾರ್ಡು ಟ್ರಾನ್ಸ್ಫರ್ಗೆ ಒಂದು ಪೋರ್ಟ್ ಕೊಟ್ಟವನೆ, ಪ್ಲಸ್ಸು ಚಾರ್ಜಿಂಗು ಒಂದು ಜಾಗ ಕೊಟ್ಟವನು. ಪರವಾಗಿಲ್ಲಪ್ಪ, not bad. Plus ರಬ್ಬರ್ದು ಇದಿದೆ, ಸೊ ಬೆಸ್ಟು. ಎಲ್ಲ ಏನು ಕೊಟ್ಟವನೆ? ನಾರ್ಮಲ್ ಫಾಗ್ ಲೈಟ್ದು ಇದು ಎಕೋ ಮೋಡ್ ಒಂದು ಕೊಟ್ಟವನೆ, ಎಕೋ ಪ್ಲಸ್ ಮೋಡ್ ಅಂತೆ. ಮತ್ತು ಇನ್ನೊಂದು ಇಲ್ಲೊಂದು ಪೋರ್ಟು, ಇದು ಪರವಾಗಿಲ್ಲ ಸೀದಾ. ಇಲ್ಲೊಂದು ಪೋರ್ಟು, ಇಲ್ಲೊಂದು ಪೋರ್ಟು ಚಾರ್ಜಿಂಗ್ಗೆ, ಪ್ಲಸ್ ಟ್ರಾನ್ಸ್ಫರ್ಗೆ ಒಂದು ಪೋರ್ಟು. ಪ್ಲಸ್ ಇಲ್ಲೇನು ಇಲ್ಲೇನೋ ಬಾಕ್ಸ್ ನಾರ್ಮಲ್ ಏನಕ್ಕೆ ಇಟ್ಕೊಳಕ್ಕ. ಇಲ್ಲ ಇಲ್ಲ ಇಲ್ಲ, ಅದು ಒಳಗಡೆ ಏನಕ್ಕೆ ಇರ್ತದೆ. ಪ್ಲಸ್ಸು ನಾರ್ಮಲ್ ಸಿಸ್ಟಮ್ ಹಾಕ್ಸಿ ಇಲ್ಲೊಂದು ಜಾಗ ಕೊಡೋಣ, ಎಕ್ಸ್ಟ್ರಾ ಸಿಸ್ಟಮ್ ಹಾಕೋದು. ಮತ್ತು ಬ್ಲೋವರ್ ಚೆಕ್ ಮಾಡಿರೋ ಬರ್ತಾ ಇಲ್ಲ ಅಲ್ಲಿ. ಸ್ಟಾರ್ಟ್ ಮಾಡೋಣ ಬರ್ರಿ ಒಂದು ಸತಿ ನೋಡೋಣ. ಹೋದಾಗಲಿ ಅದು ಬಂದಿಲ್ಲ, ಸೊ ಸ್ಟಾರ್ಟ್ ಮಾಡೋಣ ಬರ್ರಿ. ಏರ್ ಬ್ರೇಕ್ ಇಳಿಸ್ಬೇಕಾ? ಸೊ ಏರ್ ಬ್ರೇಕ್ ಇಳಿಸಿದ್ದೀನಿ. ಹ್ಞೂ ಹ್ಞೂ ಎಲ್ಲ ಸ್ವಲ್ಪ ಗಲೀಜಾಗ್ಬಿಡದೆ, ಬಟ್ ಇದು ಸಖತ್ತಾಗಿದೆ ನೋಡ್ರಿ. ಓಹೋ, ಇವಾಗ ಎತ್ಕೊಂತ ಬ್ಲೋರು. ಸೊ ಬ್ಲೋರ್ ಒಂದು ಎರಡು ಸೆಕೆಂಡ್ ಆಫ್ ಮಾಡಿರಿ. ಇದ್ರ ನೋಡ್ರಿ ಓಡೋಮೀಟ್ರು ಅಂದರೆ ಕನ್ಸೋಲ್ ಹೆಂಗದೆ, ಸಖತ್ತಾಗಿದೆ. ಲೈಟ್ ಚೆನ್ನಾಗಿದೆ ಬ್ಲೂ. ಗಾಡಿ ಬ್ಲೂ ಇಲ್ಲ ಅಂದ್ರೆ ಇಲ್ಲನ್ನ ಬ್ಲೂ ಅದ ರೀ, ಚೆನ್ನಾಗದೆ.
ಇದು ಹಾಕ್ಸ್ಕೊಂಬಿಡೋಣ.
ಹಾಂ, ಅದು ನಾವು ಪ್ಲ್ಯಾನ್ ಹೇಳ್ತೀನಿ, ಬಟ್ ಇದು ಇದ್ದೇ ಇರ್ತದೆ. ಇಲ್ಲ ಅಂದ್ರೂ ಹಾಕ್ಸಿ ಎಕ್ಸ್ಟ್ರಾ ಹಾಕ್ಸೋಣ. ಇದು ಹೊಸ್ದಾಗಿರ್ತದೆ ವೈಡ್ ಆ್ಯಂಗಲ್ ಎಲ್ಲ. ನೋಡು, ಹ್ಯಾಂಡ್ ಬ್ರೇಕ್ ಇದು ನಾರ್ಮಲ್.
ಇದು ಲಾಕ್ ಆಯಿತು. ಅಲ್ಲ, ಗೊತ್ತಿರ್ತದೆ ಒಬ್ಬೊಬ್ರಕ, ಬಟ್ ಗೊತ್ತಿಲ್ಲದವ್ರಿಗೆ ಹೇಳ್ತಾ ಇರ್ತೀರ್ಗ ನಮಗೂ ಗೊತ್ತಾಗಲ್ಲ, ನಮ್ಗೆ ಇವೆಲ್ಲ ಮಾಡಿದೀವಿ ಅಂತ ಕಮೆಂಟ್ಗಳು ಹಾಕ್ತಾರೆ. ಅದಕ್ಕೆ ಫಸ್ಟೇ ಹೇಳ್ತಾ ಇರೋದು. ಸೊ ಇದು ಒಳಗಿಂದ ಆಯಿತು. ನಾರ್ಮಲ್ ಗೇರ್ಸ್ ನಿಮಗೆಲ್ಲ ಗೊತ್ತಿರ್ತದೆ. ಇದೇನೋ ಹುಡುಗರು ಕೊಟ್ಟು ಟೈರ್ ಹಿಂದೆ ಹೋಗಿರಲಿ ಅಂತ. Plus normal two plus one cabin, ಎರಡು ಟಿಲ್ಟೇಬಲ್ ಅನ್ಸುತ್ತೆ. ಇದು ಫುಲ್ ಮಲ್ಕೊಂಬೋದು ನೀಟಾಗಿ. ಇದು ಅಷ್ಟೇ, ತಲೆ ಇಟ್ಕೊಂಬೋದು ಆರಾಮಾಗಿ ನೋಡ್ರಿ. ನಮ್ಮ ಬಡ ದೋಸ್ತಲ್ಲಿ ತಲೆ ಇಟ್ಕೊಳಕ್ಕಾಗಲ್ಲ, ಇದು ತಲೆ ಆರಾಮಾಗಿ ಇಟ್ಕೊಂಡು ಹಾಂ ಪರವಾಗಿಲ್ಲ, ಚೆನ್ನಾಗದೆ. ಇಟ್ಕೊಸಿದ್ದ ಚೆನ್ನಾಗಿದೆ ನೋಡೋಣ. ಸೀಟ್ ಎಲ್ಲರಿಗೂ ಗೊತ್ತು, ಪರವಾಗಿಲ್ಲ. ಇಷ್ಟೆಲ್ಲ ಹೋಗಲ್ಲ ನಾವು, ಸ್ವಲ್ಪ ಹೋಗ್ತೀವಿ ಇಷ್ಟು. ಹ್ಞೂ ಕಂಫರ್ಟಬಲ್ ಇದೆ ಹಿಂಗೆ ಇಟ್ಕೊಂಡು ಓಕೆ ಓಡಿಸ್ಬೋದು. ಇದು ಯಾವುದೋ ಬಸ್ ಬಂತಲ್ಲ ನೋಡಿ, <laughs> ರಿವರ್ಸ್ ಆಗ್ತಾವ್ರೆ. ಸರಿ ಬರ್ರಿ, ಗಾಡಿ ಆಫ್ ಮಾಡ್ಬಿಟ್ಟು ಆಚೆ ಏನಿದೆ ನೋಡಿಸ್ತೀನಿ ನಿಮ್ಗೆ, ಬರ್ರಿ. ಒಂದು ಟೈಮ್ ಭಯ ಆಗ್ತದಪ್ಪ, ಹ್ಯಾಂಡ್ ಬ್ರೇಕ್ ಎತ್ತಿದ್ವಿ ಇಲ್ಲ ಅಂತ. ಈ ಗಾಡಿ ನಮ್ಮ ಗಾಡಿ ಆದರೆ ಹ್ಯಾಂಡ್ ಬ್ರೇಕ್ ಎತ್ತಿ ಟರ್ರ್ ಅಂತ ಸೌಂಡನ್ನು ಬರ್ತದೆ. ಇದ್ರಾಗ ನಮ್ಗೆ ಅಷ್ಟು ಹೈಟ್ ರೂಢಿ ಆಗಬೇಕು ಮೇನು. ಸದ್ಯಕ್ಕೆ ನಾರ್ಮಲ್ ನಾವು ಇಂಟೀರಿಯರ್ ನೋಡಿದ್ವಲ್ಲ, ಇದು ನಾರ್ಮಲ್ ಚಾರ್ಸಿ ಬಾಡಿ ಈ ಥರ ಇರ್ತದೆ. ಸೊ ಇದು ಎಷ್ಟು ಸರ್ ಬಾಡಿ ಕ್ಯಾಪ ಇದು ಫ್ಯೂಲು?
Sixty litre
sixty ಲೀಟರ್ಸಾ? ಸೊ ಅದು ಅದು ಹಾಂ ಅದಕ್ಕೆ ಅದಕ್ಕೆ ದೊಡ್ಡದಿತ್ತಲ್ವಾ.
ಅದು ಸಿ ಇಲ್ಲ, ಇದು ಹಂಡ್ರೆಡ್ ಲೀಟರ್, ಸಿಕ್ಸ್ಟಿ ಲೀಟರ್, ಸಿಕ್ಸ್ಟಿ ಹಂಡ್ರೆಡ್
ಹಾಂ, ಇದು ಫೈಬರ್ ಇದ್ರೆ ಕಷ್ಟ ಅಲ್ಲ ಸರ್. ಮೊನ್ನೆ ನಮ್ಮ ಫ್ರೆಂಡ್ ಗಾಡಿ ಹೊಸ್ದಾಗಿ ಕೊಯ್ದ್ಬಿಟ್ಟು ಅವ್ರು ಕೆಳಗಿಂದ, ಅಲ್ಲ ಸ್ಟೋಲ್ ಹತ್ರ ತೆಗೆದ್ಬಿಟ್ಟು ಅವ್ರು ಕೊಯ್ದ್ಬಿಟ್ಟು ಇದು ನಿಂಗೆ ನೀಟಾಗಿ ಎರ್ಜು.
ಸರ್. ನೀವು ಇದಕ್ಕೆ ಮೆಟಲ್ಗಿಂತ ಮೆಟಲ್ಗಿಂತ ಇದು ಸೇಫ್ಟಿ. ಕೊಯ್ಯುತ್ತಲ್ಲ ಸರ್ ಇದು ಹೈ ಡೆನ್ಸಿಟಿ ಪ ಅದು ಇದಕ್ಕಿಂತ ಸೇಫ್ಟಿ
ಸರ್, ಯಾವುದೇ ಬಿದ್ರೂ ಒಡೆದೋಗಲ್ಲ ಇದು.
ಇಲ್ಲಿ ಟಾಟಾ ಗಾಡಿ ಅದು, ಬಟ್ ಈಚರಲ್ಲ ಟಾಟಾದು, ಅದು ನೀಟಾಗಿ ಈ ಎರ್ಜಿಂಗ್ ಕೊಯ್ದ್ಬಿಟ್ಟಿದ್ರು.
ಜಾಸ್ತಿ ರಸ್ಟು. ಓಕೆ ಓಕೆ ಇಲ್ಲ ಸರ್, ಇದು ನೋಡಿ ಕ್ವಾಲಿಟಿ ನೀವು ಅದಕ್ಕೂ ನೋಡಿಲ್ಲ ನೋಡಿ ಹೆಂಗಿದೆ,
ಯಾವುದೇ ಕಾರಣಕ್ಕೂ ಇದಾಗಲ್ಲ.
ಹಾಂ,
ಕಟ್ ಮಾಡೋಕ್ಕಲ್ಲ ಅದು.
ನಿಮ್ಗೆ ಆಕ್ಸಿಡೆಂಟ್ ಆದ್ರೂ ಡೀಸೆಲ್ ಟ್ಯಾಂಕ್ ಓಪನ್ ಆಗಲ್ಲ.
ಅದೇ ಸ್ಕ್ವೀಸ್ ಆಗುತ್ತೆ, ಬಟ್ ಓಪನ್ ಆಗಲ್ಲ, ಅಬ್ಸರ್ವ್ ಮಾಡ್ಕೊಳುತ್ತೆ ಇಂಪ್ಯಾಕ್ಟ್ನ.
ಹಾಂ ಹೌದು, ಆಮೇಲೆ ರೆಸ್ಟ್ ಆಗೋದು ಒಳಗಡೆ ಅದೆಲ್ಲ ಏನಾಗಲ್ಲ. ಇದು ಇಪ್ಪತ್ತೇಳು
ಹಾಂ, ಇದು ಡೆಫ್ ಸರ್ ಹದಿನಾರಾ ಎಷ್ಟು ಸೈಜು? ಇಪ್ಪತ್ತು ಇಪ್ಪತ್ತೇಳು. ಹ್ಞೂ ನೋಡ್ಬೋದು. ಇದು ನಮ್ದು ನಾರ್ಮಲ್ ಫೋರ್ಟೀನ್ ಫೀಟ್ ಲೆಂತ್ ಇರ್ತದೆ. ಇದು ನಮ್ಮ ಎಕ್ಸ್ ಪಿ ವರ್ಷನು. ಎಕ್ಸ್ ಪಿಯಲ್ಲಿ ನಮ್ಗೆ ಏರ್ ಬರ್ತದೆ, ಏರ್ ಅಲ್ಲ sir, air clutch air brake. ನಾರ್ಮಲಲ್ಲಿ hydraulic clutch hydraulic brake ಇರ್ತದೆ. But air clutch normal soup sir. Maintenance ಹೆಂಗೆ ಏರ್ಗೂ ಹೈಡ್ರಾಲಿಕ್ಗೆ?
ಸೇಮ್ ಸರ್, ಏನು ಏನು ಡಿಫ್ರೆನ್ಸ್ ಇರಲ್ಲ, ಸೇಮ್.
ಅದೇನು ಅಷ್ಟು ಡಿಫ್ರೆನ್ಸ್ ಇರಲ್ಲ ಅಲ್ಲ. ಈಗ ಏರ್ ಆದರೆ ಏನು ಮೇಂಟೆನೆನ್ಸ್ ಬ್ರೇಕ್ ಬೇಗ ಇಲ್ಲ, ಹೈಡ್ರಾಲಿಕ್
ನೀವು ಆಯಿಲ್ ಹಾಕ್ತೀರಾ, ಇದಕ್ಕೆ ವ್ಯಾಕ್ಯೂಮ್ ಇರುತ್ತೆ ಅಷ್ಟೇ, ಏನು ಅದಕ್ಕೆಲ್ಲ.
ಬ್ರೇಕ್ದು ಸವಿಯೋದ್ರಿಂದ ಏನು ಸಂಬಂಧ ಇಲ್ಲ. ಹಾಂ, ಹಂಗಿದ್ರೆ ಓಕೆ.
ತೊಗೊಂಡ್ರೆ ಫೋರ್ ಪಾಯಿಂಟ್ ಫೋರ್ ಟನ್ ಬರುತ್ತೆ.
ಹಾಂ,
ಕಂಟೈನರ್ ಮಾಡಿದ್ರೆ ಕಂಟೈನರ್ ವೇಟ್ಲೆಸ್ ಆಗಿ ಅಪ್ರಾಕ್ಸ್ ಆಗಿ ಒಂದು three point five ton official weightless ಆಗಿ ನಿಮಗೆ ಅಫಿಷಿಯಲ್ ಪೇಮೆಂಟ್ ಸಿಗುತ್ತೆ.
ಅದೇ ಕಂಟೈನರ್ ನಾವು ಏನು ಕಂಟೈನರ್ ಹಾಕ್ತೋ ಅದು ಮೈನಸ್ ಆಗುತ್ತೆ. ಸೊ ನಾರ್ಮಲಾಗಿ ಇದು ತೊಟ್ಟಿ ಥರ ತೊಗೊಂಡು ಎಷ್ಟು?
ತೊಟ್ಟಿ ತೊಗೊಂಡ್ರೆ ಫೋರ್ ಪಾಯಿಂಟ್ ಫೋರ್ ಟನ್ ಬರುತ್ತೆ ಫೋರ್ಟೀನ್.
ನಾಲ್ಕು ನಾಲ್ಕೂವರೆ ಅಂದ್ಕೊಳ್ಳಿ, ಹೆಚ್ಚು ಕಮ್ಮಿ ಒಂದು ನೂರು ನಾಲ್ಕೂವರೆ ಪಾಸಿಂಗು ಪರವಾಗಿಲ್ಲ, ನಾಲ್ಕೂವರೆ ಪಾಸಿಂಗ್ ತೊಗೋಬೋದು. ಇದು ಎಲ್ಲ ಇದೆ, ಇದು ಇವರೇ ಹಾಕ್ಕೊಟ್ಬಿಟ್ರೆ ಎಲ್ಲೋ ಕಲರ್ದು. ನಂಗೆ ಎಲ್ಲೋ ಇಲ್ಲ ಅಂದರೆ ಚೆನ್ನಾಗಿರೋದು. ಏನಕ್ಕಂತೀರ, ನಮ್ಮ ಬ್ರ್ಯಾಂಡಿಂಗ್ ಬಂದೇ ಬರ್ತದಲ್ಲ, ಸೊ ಎಲ್ಲೋ ಇಲ್ಲ ಅಂದರೆ ಬೆಸ್ಟು. ಪ್ಲಸ್ಸು ಸ್ಟಿಕ್ಕರಿಂಗ್ ದೊಡ್ಡದಾಗಿ ಮಾಡಿಸ್ಬೋದು, ಏನೋ ಒಂದು ರಾಯಲ್ಸ್ ಅಂತಿಲ್ಲಿ ಏನು ತೊಗೊಂಡ್ರೆ ಇದನ್ನು. ಅಲ್ಲ ಅಲ್ಲ ಸಿದ್ಧ, ಮೇಲೆ ಸ್ಟಿಕ್ಕರಿಂಗ್ ಇಲ್ಲಿ ರಾಯಲ್ಸ್ ಅಂತ ದೊಡ್ಡದಾಗಿ ಮಾಡಿಸ್ಕೊಬೋದು ದೊಡ್ಡದಾಗಿ. ಇದು ಬ್ಲ್ಯಾಕ್ ಇದೆ ಹೌದು ಸರ್. ಇದೆಲ್ಲ ಮಾಡಿಸ್ಲೇಬೇಕಾ ಫ್ರಂಟು?
ಸ್ಟೇಟ್ ಪೇಮೆಂಟ್ ಇದೆ, ಎಲ್ಲ ಪೇಂಟ್ ಮಾಡಲೇಬೇಕು.
ಆಲ್ ಇಂಡಿಯಾ ಇದ್ರೆ ಬೇಡ.
ಆಲ್ ಇಂಡಿಯಾ ವೈಟ್ ಮಾಡಬೇಕಾಗತ್ತೆ ಬಾರ್ಡರ್.
ಓಹೋ, ಅದು ಆಲ್ ಇಂಡಿಯಾಗೆ ಅದು ಎಕ್ಸ್ಟ್ರಾ ಎಕ್ಸ್ಟ್ರಾ ಜಾಸ್ತಿ ಆಗುತ್ತೆ.
ಟ್ವೆಂಟಿ ತೌಸಂಡ್ ಜಾಸ್ತಿ ಆಗುತ್ತೆ.
ಬರೀ ವರ್ಷಕ್ಕೆ ಟ್ವೆಂಟಿ ತೌಸಂಡಾ?
ಈ ಕರ್ನಾಟಕದ ಏನಿವೆ ಈಗ ಒಂದು ಲೈಫ್ ಟೈಮ್ ಟ್ಯಾಕ್ಸ್ ಇದೆ.
ಹಾಂ.
ನೀವು ಸ್ಟೇ ನ್ಯಾಷನಲ್ ಪರ್ಮಿಟ್ ತೊಗೊಂಡ್ರೆ ನ್ಯಾಷನಲ್ ಪರ್ಮಿಟ್ ಟ್ಯಾಕ್ಸ್ ಮಾತ್ರ ಕಟ್ಟಬೇಕಾಗುತ್ತೆ ಪ್ರತಿ ವರ್ಷ.
ಹ್ಞೂ, ಬೇಡ ಬಿಡಿ, ನಮ್ಮ ಕರ್ನಾಟಕ ಸಾಕು. ಅದೇ ಎಲ್ಲ ಮಾಡಿಸ್ಲೇಬೇಕು. ಬರೀ ಈ ಪೋರ್ಷನ್ ಮಾಡಿಸಿದ್ರೆ ಸಾಕಲ್ಲ?
ಎಲ್ಲ ಪೇಂಟ್ ಮಾಡಿ ಫ್ರಂಟ್ ಶೇಪ್, ಹೌದು, ಫ್ರಂಟ್ ಶೇಪ್ ಮತ್ತು ಬ್ಯಾಕ್ ಡೋರ್.
ಇಲ್ಲಿ ಇದು ಇದು ಮಾಡಿಸ್ಲೇಬೇಕೆಲ್ಲೋ?
ಹೌದು ಹೌದು ಎಲ್ಲ ಮಾಡಿ.
ಚಿಕ್ಕದಾಗಿ ಎಲ್ಲ ಮಾಡ್ಸೋಕ್ಕಾಗಲ್ಲ. ನಮ್ಮ ಇಲ್ಲಿ ಬರೋ ದೋಸ್ತ್ ಬರೀ ಇಷ್ಟು ಮಾತ್ರ ಮಾಡ್ಸ, ಅಷ್ಟು ಮಾತ್ರ.
ಅಲ್ಲ, ಇಲ್ಲ, ಇಷ್ಟು ಮಾಡಿದ್ರೆ ಸಾಕು. ಈ ಶೇಪ್ ಇದೆಯಲ್ಲ, ಶೇಪ್ ಮಾಡಿದ್ರೆ ಸಾಕು.
ಹಾಂ, ಹದಿನೇಳು ಲಕ್ಷದ ಓಕೆ.
ಹದಿನೇಳು ಲಕ್ಷ ಹದಿನಾರು ಸಾವಿರ ಇದೆ. ಸೊ ಡಿಸ್ಕೌಂಟ್ ಹೋಗಿ ನಿಮಗೆ ಬರೀ ಚಾರ್ಜ್ ನಿಮಗೆ ಹದಿನೈದು ಲಕ್ಷ ಹದಿನಾರು ಸಾವಿರ ಆಗುತ್ತೆ.
ಚಾರ್ಜಿ ಓಕೆ.
ಹ್ಞೂ
ಅದೇ ತೊಟ್ಟಿ ಇದ್ದಿದ್ರೆ ಏನಾಗಿರೋದು? ಇನ್ನೊಂದು ಎಕ್ಸ್ಟ್ರಾ ಎಷ್ಟು ಬಿಟ್ರು?
ಮಾಡಿ ಅಂದರೆ ಒಂದು ಒಂದು ಲ್ಯಾಕ್ ಜಾಸ್ತಿ ಆಗುತ್ತೆ.
ಓ, ತೊಟ್ಟಿಗೆ ಒಂದು ಲಕ್ಷ, ಅದು ಬಾಡಿಗೆ ಒಂದು ಲಕ್ಷ ಆಗುತ್ತೆ ಎಕ್ಸ್ಟ್ರಾ.
ಎಂಬತ್ತರಿಂದ ಒಂದು ಲಕ್ಷ ಆಗುತ್ತೆ.
ಓಹೋ ಹೋ. ಹ್ಞೂ, ನೀವು ಬಾಡಿ ಕಟ್ಸೋದಕ್ಕೂ ಅಲ್ಲಿಗೆ ಬಂದ್ಬಿಡುತ್ತೆ ಕಂಟೈನರ್. ಹ್ಞೂ, ಕಂಟೈನರ್ ಅಲ್ಲಿಗೆ ಬಂದ್ಬಿಡುತ್ತೆ. ಹ್ಞೂ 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 ಮತ್ತು ಇದು sir service maintenance?
service maintenance Sir every ಅರವತ್ತು ಸಾವಿರ ಕಿಲೋಮೀಟರ್ ಆಯಿಲ್ ಚೇಂಜ್ ಇರುತ್ತೆ. ಅರವತ್ತು ಅಥವಾ ಒಂದು ವರ್ಷಕ್ಕೆ ಒಂದು ಸಲ.
ಅರವತ್ತಿಗೆ ಒಂದು ಆಯಿಲ್ ಚೇಂಜು. ಓಕೆ.
ಓಡಲಿಲ್ಲ ಅಂದರೆ ಒಂದು ವರ್ಷಕ್ಕೆ ಒಂದು ಸಲ ಆಯಿಲ್ ಚೇಂಜ್ ಮಾಡೋದು ಸಾಕು. ಸೊ ಮೇಂಟೆನೆನ್ಸ್ ನಿಮ್ಗೆ ತುಂಬ ಕಂಪೇರಿಟಿವ್ಲಿ ಬೇರೆ ಕಾಂಪಿಟೇಷನ್ ಕಂಪೇರ್ ಮಾಡಿದ್ರೆ ತುಂಬ ಕಮ್ಮಿ ಇರುತ್ತೆ.
ಹ್ಞೂ ಹಾಂ
ನೀವು ಪದೇ ಪದೇ ಸರ್ವಿಸ್ ಸೆಂಟರ್ಗೆ ಹೋಗೋ ಅವಶ್ಯಕತೆ ಇರಲ್ಲ. ಸೊ ಲಾಂಗ್ ಇಂಟರ್ವಲ್ರಿಂದ ನೀವು ಸಿಟಿಲಿ ಓಡಿಸ್ತೀರಾ ಅಂದರೆ ಒಂದು ಎನಿವೆ ನಿಮ್ದು ಅರವತ್ತು ಸಾವಿರ ಓಡಲ್ಲ.
ಹ್ಞೂ ವರ್ಷಕ್ಕೊಂದ್ಸತಿ ಆಯಿಲ್ ಚೇಂಜ್, ಅರವತ್ತು ಸಾವಿರ ಓಡಲಿ ಓಡಲಿಲ್ಲ.
ಇಯರ್ಲಿ ಒನ್ಸ್ ನೀವು ಆಯಿಲ್ ಚೇಂಜ್ ಮಾಡಿದ್ರೆ ಸಾಕು. ಅಷ್ಟೇ ಅಷ್ಟೇ. ಹೌದು ಹೌದು, ಮಾಡಬೇಕು.
ಮತ್ತು ಮಿಡ್ಲಲ್ಲಿ ಇಂಟ್ರ ನಾರ್ಮಲ್ ಫಸ್ಟ್ ಗಾಡಿ ಸ ತಗೊಂಡಿದ ತಕ್ಷಣ ಏನೋ ಫಸ್ಟ್ ಚೆಕಪ್ ಏನಿರ್ತದಲ್ಲ, ಏನೂ ಇಲ್ಲ, ಡೈರೆಕ್ಟ್ ವರ್ಷಕ್ಕೆ ಅದು.
ಏನು ಬೇಕಾಗಿಲ್ಲ, ಏನಿಲ್ಲ. ಹೌದು,
ಹೌದು, ನಾರ್ಮಲ್ ಫಸ್ಟ್ ಸರ್ವಿಸ್ ಬಂದಾಗ ಏನು ಚಾರ್ಜಸ್? ಇದರಲ್ಲೇನು ಫ್ರೀ ಸರ್ವಿಸ್ ಏನು ಬರಲ್ಲ ದೊಡ್ಡ ಗಾಡಿಗಳಲ್ಲೇ?
ಲೇಬರ್ ಫ್ರೀ ಸರ್ವಿಸ್ ಇರುತ್ತೆ ಸರ್.
ಎಷ್ಟು ಸರ್ವಿಸ್ ಇರುತ್ತೆ?
ಮೂರು ಲೇಬರ್ ಫ್ರೀ ಸರ್ವಿಸ್ ಫ್ರೀ ಇರುತ್ತೆ.
ಮೂರು ವರ್ಷ ಹಂಗಾದರೆ ಏ ಲೆಕ್ಕದಲ್ಲಿ.
ಹಾಂ, ಅಂದರೆ ಲೇಬರ್ ಚಾರ್ಜ್ ಮಾಡಲ್ಲ, ಆಯಿಲು ಲೂಬ್ರಿಕೆಂಟ್ಸು.
ಹಾಂ, ಅದೇ ಅದು ಬಿ ಅದಿರುತ್ತೆ ಬಿಡಿ ಅದು.
ಸೊ ಅಪ್ರಾಕ್ಸಾಗಿ ಒಂದು ಹದಿನೈದು ಸಾವಿರ ರೂಪಾಯಿ ಒಳಗಡೆ ನಿಮಗೆ ಫಸ್ಟ್ ಸರ್ವಿಸ್ ಆಗುತ್ತೆ.
ಫಸ್ಟ್ ಸರ್ವಿಸ್ ಹದಿನೈದು ಸಾವಿರ.
ಹೌದು ಹೌದು, ಅಪ್ರಾಕ್ಸಾಗಿ.
ಫಸ್ಟ್ ತ್ರೀ ಸರ್ವಿಸಸ್ ಹೆಚ್ಚು ಕಮ್ಮಿ ಅಲ್ಲೇ ಇರ್ತದೆ. ಆಮೇಲೆ ಪಾರ್ಟ್ಸು, ಬ್ರೇಕ್ಸು, ಡೀಸೆಲ್ ಫಿಲ್ಟ್ರು ಅವು ಇವು ಹೋದಾಗೆಲ್ಲ ಅದ್ರ ಮೇಲೆ ನಮ್ದು ಏನು ವೇರಂಟಿಯರ್ ಏನು ಹೋಗಿದೆಯೋ ಅದ್ರ ಮೇಲೆ.
ಡಿಪೆಂಡ್ಸ್ ಪಾರ್ಟ್ಸ್. ಕರೆಕ್ಟ್, ಹೌದು ಸರ್.
ಮತ್ತು ಇದು ವಾರಂಟಿ ಸರ್?
ವಾರಂಟಿ ಮೂರು ವರ್ಷ ಅನ್ಲಿಮಿಟೆಡ್ ಕಿಲೋಮೀಟರ್ ವಾರಂಟಿ ಇದೆ. ಎಷ್ಟಾರು ಓಡಿಸ್ಬೋದು ನೀವು. Three years engine gear box.
ಮೂರು ವರ್ಷ ಎಷ್ಟನ್ನು ಓಡಲಿ warranty, engine warranty, engine gear box fifty.
ಹೌದು, engine Gear box.
ಹಾಂ
ಬೇಕಂದರೆ ಅಡಿಷನಲ್ ನೀವು ಎಕ್ಸ್ಟೆಂಡ್ ವಾರಂಟಿ ತೊಗೋಬೋದು. ಬೈ ಡಿಫಾಲ್ಟ್ ತ್ರೀ ಇಯರ್ಸ್ ಬರುತ್ತೆ.
ಹಾಂ ಹಾಂ
ನೀವು ಬೇಕಂದರೆ ಫೋರ್ತ್ ಇಯರ್, ಫಿಫ್ತ್ ಇಯರ್ ತನಕ ನೀವು ಎಕ್ಸ್ಟೆಂಡ್ ವಾರಂಟಿ.
ಏನು ಬರುತ್ತೆ ಅದಕ್ಕೆ ಚಾರ್ಜಸ್ಸು
ಅಪ್ರಾಕ್ಸ್ ನೀವು ಟು ಫೈವ್ ಫಿಫ್ತ್ ಇಯರ್ ತೊಗೊಂಡ್ರಿ ಅಂದರೆ ಒಂದು ತರ್ಟಿ ತೌಸಂಡ್ ಬರುತ್ತೆ ಸರ್.
ಗಾಡಿ ಮೇಲೆ?
ಹೌದು, ಎಕ್ಸ್ಟ್ರಾ. ಅದು ನೀವು ಗಾಡಿ ತೊಗೊಂಡು ತ್ರೀ ಮಂತ್ಸ್ ಒಳಗಡೆ ತೊಗೊಂಡ್ರೆ ತರ್ಟಿ ಬರುತ್ತೆ. ಸೊ ಅದಾದಮೇಲೆ ನೀವು ತೊಗೋಬೋದು, ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ.
ಅದೇ ಇನ್ಸಿಡೆಂಟ್ಗಿಂತ ಸ್ವಲ್ಪ ಜಾಸ್ತಿ ಆಗುತ್ತೆ.
ಹೌದು ಹೌದು,
ಓಹೋ ಹೋ, ಓಕೆ ಓಕೆ ಸರ್, ಆಯಿತು. ಕೇಳಿಸ್ಕೊಂಡ್ರಲ್ಲ, ಇಷ್ಟದೇ ಪ್ಲ್ಯಾನ್ಸು, ಅಂದರೆ ಅವ್ರ ಪ್ರೈಸಸ್ ಇಷ್ಟದೇ. ನೋಡೋಣ ಯಾವ್ದು ತೊಗೊಳೋದು ಏನು ಅಂತ. ಸೊ ಇದೇನು ಇದು ಸೆನ್ಸರ್ ಥರ ಏನಿದೆಯಲ್ಲ ಸರ್, ಇದು ಜಿ ಪಿ ಎಸ್ ಅಲ್ಲ ಅಲ್ಲ ಎಫ್ ಎಮ್ ಆ್ಯಂಟಿನಾ? Okay okay okay. System ಇದೆ ಸರ್, ಅದೇ ಖುಷಿ ಅದು. ಇವಾಗ ಅಶೋಕ್ ಲೇಲ್ಯಾಂಡ್ ನೋಡ್ಕೊಂಬಂದೆ, I Tata ನೋಡಿದ್ವಿ, ಸಿಸ್ಟಮ್ ಇಲ್ಲ.
ಎರಡರಲ್ಲೂ ಇಲ್ಲ.
ನನ್ನ ಹತ್ರ ಇರೋ ಎರಡು ಗಾಡಿಗೂ ಸಿಸ್ಟಮ್ ಹಾಕ್ಸ್ಲಿಲ್ಲ. ಸುಮ್ಮನೆ ಡ್ರೈವರ್ ಕೊಟ್ಟರೆ ಸಿಸ್ಟಮ್ ಎಕ್ಸ್ಟ್ರಾ ಆಚೆ ಹಾಕ್ಸಿದ್ರೆ ವೈರಿಂಗು, ಶೋರೂಮ್ಗಳು ವ್ಯಾರಂಟಿಗಳು ಕೊಡಲ್ಲ, ವೈರಿಂಗ್ ಹೋಗಿದೆ.
ಹೌದು ಹೌದು, ಕರೆಕ್ಟ್. ಸುಮ್ಮನೆ ಕಂಪ್ನಿಯಿಂದ ಬಂದ್ಬಿಟ್ಟು ತಲೆನೋವಿರಲ್ಲ
ಹಾಂ, ಅದು ಕಂಪ್ನಿಯಿಂದ ಬಂದರೆ ಕಂಪ್ನಿ ಸಂಬಂಧ ಇರ್ತದೆ, ಏನೇ ಅದು ಎತ್ಕೊಂಡೋಗ್ಬಿಟ್ರೆ ರೆಡಿ ಮಾಡಿಕೊಡ್ತಾರೆ. ಅದಕ್ಕೆ ಈ ಸರ್ ಇದು ಎಂ ಬೂಸ್ಟ್ ಅಂತ ಏನಿದೆ ಸರ್, ಏನು ಸ್ಪೆಸಿಫಿಕ್?
ಸರ್. ಎಂಬತ್ತು ಅಂದ್ರೆ ಒಳಗಡೆ ನಿಮಗೆ ಮಲ್ಟಿ ಇರುತ್ತೆ.
ಹಾಂ ಓಕೆ, ಅದು ಈಕೋ ಈಕೋ ಪ್ಲಸ್ ಏನಿತ್ತು?
ಪವರ್ ಮತ್ತು ಈಕೋ ಅಂತ ಬರುತ್ತೆ. ಈಕೋ ಪ್ಲಸ್ ಇದೆಯಲ್ಲ, ಬೈ ಡಿಫಾಲ್ಟ್ ಪವರ್ ಮಾಡಲ್ ಇದೆ.
ಓಕೆ. ಹಾಂ
ಫುಲ್ ಲೋಡ್ ಇದ್ದಾಗ ಪವರ್ ಮಾಡಲ್ ಇರುತ್ತೆ.
ಹ್ಞೂ
ನಿಮ್ಗೆ ಅರ್ಧ ಲೋಡ್ ಇದ್ದರೆ ಈಕೋ, ಅರ್ಧಕ್ಕಿಂತ ಕಮ್ಮಿ ಇದ್ದರೆ ಎಮ್ ಎಮ್ ಟಿ ಇದ್ದರೆ ಈಕೋ ಪ್ಲಸ್ ಅಂತ ನೀವು ಆನ್ ಮಾಡ್ಕೊಂಡ್ರೆ ಮೈಲೇಜ್ ಇನ್ನೂ ಚೆನ್ನಾಗಿ ಬರುತ್ತೆ.
ಹ್ಞೂ
ಯಾಕೆಂದ್ರೆ ಅಷ್ಟು ಪಿಕ್ ಯಾಕೆಂದ್ರೆ ಖಾಲಿ ಇದ್ದಾಗ ಅಷ್ಟು ಪಿಕ್ ಪವರ್ ಏನು ಬೇಕಲ್ಲ ವೆಹಿಕಲ್ಗೆ.
ಪಿಕಪ್ಪು ಕಮ್ಮಿ ಆಗುತ್ತೆ ಆಮೇಲೆ. ಹೌದೌದು. ಹಾಂ,
ಸೊ ಕಟ್ ಆಫ್ ಮಾಡುತ್ತೆ, ಮೈಲೇಜ್ ಚೆನ್ನಾಗಿ ಬರುತ್ತೆ ನಿಮಗೆ.
ಸೊ ನಾರ್ಮಲ್ ನೀವು ಹೇಳ್ದಂಗೆ ಏಳು ಏಳುವರೆ ಸಿಟಿಯಲ್ಲಿ ಅಂದಾಗ ಒಂದು ಅರ್ಧ ಕಿಲೋಮೀಟ್ರ್ ಹೆಚ್ಕೊಂಡ್ ಬರುತ್ತಲ್ವ?
ಹೌದು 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 ಹೌದು.
ಲಾಂಗಲ್ಲಾದರೆ ನಾರ್ಮಲ್ ಬೈ ಡಿಫಾಲ್ಟ್ ಓಡಿಸ್ಕೊಂಡ್ರೆ ಬೆಸ್ಟು.
ಬೈ ಡಿಫಾಲ್ಟ್ ನಿಮಗೆ ಲೋಡ್ ಇದ್ದರೆ, ಫುಲ್ ಇದ್ದರೆ ಬೈ ಡಿಫಾಲ್ಟ್ ಹಿಂಗೆ ಪವರ್ ಮಾಡೋದು ಇರುತ್ತೆ.
ಹಾಂ
ಮತ್ತು ಒಳಗಡೆ ನಿಮ್ಮ ಡ್ಯಾಶ್ ಬೋರ್ಡಲ್ಲೂ ಅಷ್ಟೇ, ನಿಮಗೆ ಆನ್ ಮಾಡಿದ್ರೆ ನಿಮಗೆ ಬ್ಲೂ ಮತ್ತು ರೆಡ್ ಕಲರ್ ಬರುತ್ತಲ್ಲ, ರೆಡ್ ಕಲರ್ ಬಂದರೆ ಡ್ರೈವರ್ ಸರಿಯಾಗಿ ಓಡಿಸ್ತಿಲ್ಲ ಅಂತ, ಇನ್ ಕೇಸ್ ಗೇರ್ ಚೇಂಜ್ ಸರಿಯಾಗಿ ಚೇಂಜ್ ಮಾಡ್ತಿಲ್ಲ ಅಂತ ಹೇಳ್ಬಿಟ್ಟು.
ಹಾಂ ಹೌದೌದು. ಓಕೆ, ಬ್ಲೂ
ಬ್ಲೂ ಬಂದರೆ ಆವ್ರೇಜ್ ಅಂತ, ಗ್ರೀನ್ ಬಂದರೆ ಪರ್ಫೆಕ್ಟಾಗಿ ಓಡಿಸ್ತಾರೆ ಅಂತ.
ಸ್ಟಾರ್ಟಿಂಗ್ ಆನ್ ಮಾಡಿದ ತಕ್ಷಣ ಗ್ರೀನ್ ಬರುತ್ತೆ, ಬ್ಲೂ ರೆಡ್ ಬಂದರೆ ಏನೋ ಪ್ರಾಬ್ಲಮ್.
ಹೌದು ಹೌದು. ಸೊ ರನ್ನಿಂಗಲ್ಲಿ ನಿಮ್ಗೆ ಗೊತ್ತಾಗುತ್ತೆ, ಡ್ರೈವರ್ ನೋಡ್ಕೊಂಡು ಅವರೇ ಕರೆಕ್ಟ್ ಮಾಡ್ಬೋದು ಡ್ರೈವಿಂಗ್ನ.
ಹಾಂ
ಸೊ ಆಮೇಲೆ ಇದು ಜಿ ಪಿ ಎಸ್ ಇರುತ್ತೆ ಎರಡು ವರ್ಷ.
ಹಾಂ ಜಿ ಪಿ ಎಸ್ ಇದೆಯಾ?
ಜಿ ಪಿ ಎಸ್ ಇನ್ಬಿಲ್ಟ್ ಬರುತ್ತೆ, ಎರಡು ವರ್ಷ ಫ್ರೀ ಇರುತ್ತೆ ನಿಮಗೆ ಸಬ್ಸ್ಕ್ರಿಪ್ಷನ್.
ಹೌದಾ? ನಾವು ನಾರ್ಮಲ್ ಆಚೆ ಕಂಪ್ನಿ ವೀಲ್ಸ್ ಇದು ಹಾಕ್ಸೋಣ ಅಂದ್ಕೊಂಡ್ವಿ.
ಸೊ ಜಿ ಪಿ ಎಸ್ ಅಲ್ಲಿ ನೀವು ಇಲ್ಲ ಸರ್, ಕಂಪ್ನಿಯಿಂದನೇ ಬರುತ್ತೆ, ಎರಡು ವರ್ಷ ಫ್ರೀ ಇರುತ್ತೆ.
ಅದು ಯಾರಿಗಾನ ಇವಾಗ ನಮ್ಮ ಕಂಪ್ನಿಯವ್ರಿಗೆ ಶೇರ್ ಮಾಡ್ಬೋದು ಅದನ್ನು?
ಮಾಡ್ಬೋದು ಸರ್.
ಈಗ ನಾನು ನಾರ್ಮಲ್ ನಂದು ವೀಲ್ಸ್ ಆ್ಯಪ್ ಇದೆ, ಸೊ ಯಾರು ನಾನು ಇವ್ರ ಕಂಪ್ನಿಗೆ ಬಾಡಿಗೆ ಹೋಗಿದ್ದೀನಿ, ಅವ್ರು ನಮ್ಮ ಜಿ ಪಿ ಎಸ್ ಲಿಂಕ್ ಕೊಡು ಅಂತ.
ಹ್ಞೂ ಹೌದು. ಅದಕ್ಕೊಂದು ನೀವು ರಿಕ್ವೆಸ್ಟ್ ಮಾಡಬೇಕಾಗುತ್ತೆ.
ಹಾಂ
ಇಷ್ಟೊತ್ತು ಕೊಟ್ಟರೆ ರಿಕ್ವೆಸ್ಟ್ ಮಾಡಿದ್ರೆ ಶೇರ್ ಮಾಡಿ ಆಪ್ಷನ್ ಕೊಡ್ತಾರೆ ನಿಮ್ಗೆ, ಅದನ್ನು ನೀವು ಮಾಡ್ಬೋದು. ಈಗ ಅಮೆಝಾನ್ ಓಡಿಸಿ ಅಂತ ಹೇಳಿದ್ರಲ್ಲ, ಅಲ್ಲಿ ಕಂಪಲ್ಸರಿ ನೀವು ಶೇರಿಂಗ್ ಮಾಡಲೇಬೇಕು ನೀವು ಲೊಕೇಶನ್.
ಹಾಂ ಹೌದೌದು, ಅದಕ್ಕೆ ಕೇಳ್ತಿರೋದು.
ಸೊ ಅದಕ್ಕೆ ಒಂದು ಆಪ್ಷನ್ ಇದೆ ಐಷರಲ್ಲಿ, ನೀವು ನೀವು ಹೌದು ಹೌದು ನೀವು
ಪ್ಲಸ್ ನಾನು ನೋಡ್ಕೊಬೋದಾ ನನ್ನ ಆ್ಯಪಲ್ಲಿ? ಯಾಕಂದ್ರೆ ನನ್ನ ಆ್ಯಪಲ್ಲಿ ಇವಾಗ ನನ್ನ ವೀಲ್ಸ್ ಹೆಂಗಿದೆ ಅಂದರೆ ಗಾಡಿ ಎಷ್ಟು ಕಿಲೋಮೀಟ್ರ್ ಓಡ್ತು, ಸ್ಪೀಡ್ ಏನು ಹೋಯ್ತು, ದಿನಕ್ಕೆ ಎಷ್ಟು ಕಿಲೋಮೀಟ್ರ್ ರನ್ ಆಯಿತು, ಇದೆಲ್ಲ ಬರುತ್ತೆ ಅದಕ್ಕೋಸ್ಕರ.
ಹ್ಞೂ ಹೌದು ಹೌದು ಸರ್, ಅದೆಲ್ಲ ನೋಡ್ಬೋದು. ಡ್ರೈವರ್ ಯಾವ ಥರ ಓಡಿಸ್ತಾರೆ, ಹಾರ್ಶ್ ಬ್ರೇಕಿಂಗ್ ಮಾಡ್ತಾರಾ, ಹಾರ್ಶ್ ಆಕ್ಸಿಲೇಷನ್ ಮಾಡಿ ಆಕ್ಸಿಲೇಷನ್ ಮಾಡ್ತಾರಾ, ಆಮೇಲೆ ಡೀಸೆಲ್ ಏನೋ ಥೆಫ್ಟ್ ಆದರೆ ಡೀಸೆಲ್ ಅಂದರೆ ಅದು ಹಿಂಗೆ ಅಲರ್ಟ್ಸ್ ಬರುತ್ತೆ.
ಹ್ಞೂ ಹ್ಞೂ ಸಡನ್ ಡೀಸೆಲ್ ಹೋಯ್ತು ಒಂದೇ ಸತಿ. ಹಾಂ, ಪರವಾಗಿಲ್ಲ. ಇದು ಇನ್ಬಿಲ್ಟ್ ಇರೋದ್ರಿಂದ ನಮಗೊಂದು ಅಡ್ವಾಂಟೇಜು.
ಹೌದು ಸರ್, ಹೌದು.
ಇಲ್ಲಾಂದರೆ ವೀಲ್ಸ್ ಅವನು ನಾರ್ಮಲ್ಗೆ ಮೂರು ಸಾವಿರ ಕೇಳಿದ್ದ ಜಿ ಪಿ ಎಸ್ಗೆ, ಡೀಸೆಲ್ಗೆ ಅದೇನೋ ಎಕ್ವಿಪ್ಮೆಂಟ್ ಹಾಕ್ತಾನಂತ, ಅದಕ್ಕೆ ಮತ್ತೆ ಎರಡುವರೆ ಸಾವಿರ ಕೇಳಿದ, ಅಥವಾ ಐದು ಐದುವರೆ ಸಾವಿರ ಆಗಿರೋದು.
ಓಕೆ, ಸೆನ್ಸರ್ ಆಗ್ತಾರೆ, ಇನ್ನೂ ಜಾಸ್ತಿ ಆಗುತ್ತೆ. ಹೌದು,
ನಾನು ಇದು ಗೊತ್ತಿಲ್ಲ, ಇದು ಇದೇ ಒಳ್ಳೆ ಕೆಲಸ ಆಯಿತು.
ಎಲ್ಲ ವೆಹಿಕಲ್ಲು ಬರುತ್ತೆ ಸರ್, ನಮ್ಮ ಎಲ್ಲ ವೆಹಿಕಲಲ್ಲೂ ಬೈ default ಬರುತ್ತೆ.
EICHER ಏನು ಫ್ಲೀಟ್ ಇದೆ ಎಲ್ಲದರಲ್ಲೂ ಬರುತ್ತೆ ಕಂಪಲ್ಸರಿ.
ಹೌದು, ಕಂಪ್ಲೀಟ್ ಎಲ್ಲ ಫೀಟಲ್ಲೂ ಬರುತ್ತೆ, ಫ್ರೀ ಇರುತ್ತೆ.
ಬಟ್ ನನಗೆ ಬೇಕಾಗಿರೋ ಮಾಡಲಲ್ಲಿ ಇದೊಂದೇ ಅಲ್ಲ, ಮೆರೂನ್ ಒಂದೇ ಅಲ್ವಾ
ಇದೊಂದೇ ಸರ್. ಹೌದು.
ನಂದು? ಯಾಕಂದ್ರೆ ನನಗೊಂಥರ ಬ್ಲೂ ಕಲರ್ ಆಗಿ ಬರ್ತದೆ.
ಇಲ್ಲ ಸರ್, ಕಲರ್ ಆಪ್ಷನ್ brown ಒಂದೇ ಇರೋದು.
ಸೊ ಬಟ್ ಗೂಗಲಲ್ಲಿ ಹೋಗ್ಬಿಟ್ಟು ನೀವು Eicher two zero five nine ಹಾಕಿದ್ರೆ ಬ್ಲೂ ಗಾಡಿ ಬರ್ತಿತ್ತು, ಅದಕ್ಕೆ ಕೇಳಿದ್ದು.
ನೀವು ಟೆನ್ ಫೀಟ್ ಬ್ಲೂ ಕಲರ್ ಬರುತ್ತೆ, ಬ್ಲೂ ಬರುತ್ತೆ. ಅದು ಲಾಂಚಿಂಗ್ ಟೈಮಲ್ಲಿ ಬ್ಲೂ ಇದು ಮಾಡಿದ್ದು, ಸೊ ಹಂಗೆ ಬ್ರೌಸರ್ಲೆಲ್ಲ ಹಂಗೆ ಇರುತ್ತೆ.
ಹಾಂ, ಇದೇ ಇರೋದು.
ಸೊ ಫಿಸಿಕಲಿ ನೀವು ವೆಹಿಕಲ್ ಡೆಲಿವರಿ ಕೊಡೋದು ಬ್ರೌನ್ ಮಾತ್ರ. ಟೆನ್ ಫೀಟ್ಗೆ ಹೋದರೆ ವೈಟ್ ಆಪ್ಷನ್ ಸಿಗುತ್ತೆ.
ಅದೇ ಅದೇ ಇಲ್ಲಿದೆಯಲ್ಲ, ಇಲ್ಲೆಲ್ಲ. ಹ್ಞೂ, ಇಲ್ಲಿದೆ ನೋಡಿ ವೈಟ್ ಕಲರ್ದು. ಮತ್ತು ಇದು ಸರ್, ಇದು ಇದು ಎಕ್ಸ್ಟ್ರಾ ಆಕ್ಸರೀಸ್ ಏನು ಬರ್ತಿದೆ ಅಕ್ಕ ನಾರ್ಮಲಿ?
ಆಕ್ಸೆಸರೀಸ್ ಆಸ್ it is ಹಿಂಗೆ ಇರುತ್ತೆ, ಬೇರೆ ಏನಿಲ್ಲ.
ಇದೆ ಇದು ಇದೇನೋ ಕೊಟ್ಟಿದ್ರು ಒಳಗಡೆ ಟೂಲ್ ಇದು, ಹಾಂ ಬುಕ್ ಅದು.
ಹೌದು, ಅದು ಟೂಲ್ಸು ಟೂಲ್ಸು ಮತ್ತು ಸರ್ವಿಸ್ ಬುಕ್ಕು, ಮ್ಯಾನ್ಯುವಲ್. ಹೌದು ಸರ್, ಜಾಕ್ ಇದೆ, ಹಿಂದೆ ಇರುತ್ತೆ, ಸೀಟಿಂದ ಇರುತ್ತೆ.
ಜಾಕ್ ಸರ್ ಸೀಟಿಂದ ಇರ್ತದಾ?
ಹೌದು, ಚಿಕ್ಕದಿರುತ್ತೆ ಅದು.
ಎಷ್ಟನ್ನ ಪಾಸಿಂಗ್? ಚಿಕ್ಕದು ದೊಡ್ಡದು ಕೊಡೋಣ, ಚಿಕ್ಕದಿರ್ತದೆ
ನೀವು ಲೋಡೆಡ್ ವೆಹಿಕಲ್ ಆಗಲ್ಲ, ಓನ್ಲಿ ಎಮ್ ಟಿ ವೆಹಿಕಲ್ಗೆ ಅಷ್ಟೇ.
ಅದ ನಾರ್ಮಲ್ಲು ಎಮ್ ಟಿ ಅದೆಲ್ಲ ಅದೇ ಕೊಡೋದು ಬಿಡಿ ನೀವು.
ಸೊ ಎಲ್ಲ ವೆಹಿಕಲ್ಲು ಕ್ರೂಸ್ ಕಂಟ್ರೋಲ್ ಬರುತ್ತೆ.
ಇದು ಕ್ರೂಸ್ ಕಂಟ್ರೋಲ್ ಇದೆಯಾ?
ಹೌದು. ಸೊ ನೀವು ತರ್ಟಿ ಫೈವ್ ಫಾರ್ಟಿ ಎಲ್ಲ ವೆಹಿಕಲ್ಲು ಬರುತ್ತೆ.
ಈ ಗಾಡಿಯಲ್ಲೂ ಇದೆಯಾ? ಹಾಂ, ಓಕೆ.
ಸೊ ನೀವು ಡ್ರೈವರ್ ಒಂದು ತರ್ಟಿ ಫೈವ್ ಫಾರ್ಟಿ ಸ್ಪೀಡಲ್ಲಿ, ಸೊ ರೋಡ್ ಫ್ರೀ ಇದ್ದಾಗ ಕ್ರೂಸ್ ಆನ್ ಮಾಡಿದ್ರೆ ಆಕ್ಸಿಲೇಟರ್ ಮಾಡೋ ಅವಶ್ಯಕತೆ ಇರಲ್ಲ, ಆಟೋಮೆಟಿಕ್.
ಹಾಂ, ಕಾಲಲ್ಲಿ ಎತ್ಬಿಡೋದು ಆರಾಮಾಗೆ, ಲಾಂಗ್ ಹೋಗೋರ್ಗೆ ಆರಾಮಿದು.
ಹೌದು, ಆರಾಮಾಗಿ. ಹೌದು,
ನೆಕ್ಸ್ಟ್ ಬ್ರೇಕ್ ಮೇಲೆ ಕ್ಲಚ್ ಮೇಲೆ ಕ್ಲಾರಿಟಿ ಇಟ್ಟ ತಕ್ಷಣ ಆಟೋಮೆಟಿಕ್ ಅದು.
ಬಟ್ ಆದ ತಕ್ಷಣ ರಿಲೀಸ್ ಆಗಿಬಿಡುತ್ತೆ.
ಓ ಪರವಾಗಿಲ್ಲ, ನಮ್ಮ ಕಾರ್ಗಳ ಥರ ಆಗೋಯ್ತಪ್ಪ ಎಲ್ಲ.
Cruise control okay. Plus system by default ಎಲ್ಲಕ್ಕೂ ಬರ್ತಾ ಹೆಂಗೆ ಅದು?
ಎಲ್ಲ ಆಲ್ಮೋಸ್ಟ್ ಎಲ್ಲ ಮಾಡಲ್ ಬರುತ್ತೆ, ಕೆಲವೊಂದು ಮಾಡಲ್ ಮಾತ್ರ ಬರಲ್ಲ. ಸೊ ಈ ಮಾಡಲ್ ನೀವು ತೊಗೊಂಡ್ರೆ ಮಾಡಲ್ ಇರುತ್ತೆ.
ಹಾಂ, ನೋಡಲ್ವಾ, ಸರ್ವಿಸ್ದು, ಪ್ರೈಸು ಮತ್ತು ಮೇಂಟೆನೆನ್ಸ್ದು ಮತ್ತು ಏನು ಎತ್ತ ಎಲ್ಲ ಕೇಳಿಸ್ಕೊಂಡಿದ್ದೀರ. ನೋಡೋಣ ಇನ್ನೂ ಇನ್ನೂ ಏನು ಎತ್ತ ಪ್ಲ್ಯಾನ್ ಮಾಡೋಣ. ಹೆಂಗೆ ನಿಮ್ಗೆ ಹೆಂಗೆ ಅನಿಸ್ತು ಹೇಳ್ರಿ ಗಾಡಿ. ಇನ್ನೊಂದು ಸತಿ ಫುಲ್ ವೈಡ್ ಆ್ಯಂಗಲಲ್ಲಿ ಗಾಡಿ ನೋಡ್ಕೊಂಬಿಡ್ರಿ ಹೆಂಗೆ ಕಾಣಿಸ್ತಾ ಇದೆ ಅಂತ. ಅಂದರೆ ನಮ್ಮ ಗಾಡಿ ಹಿಂಗದೆ ಫೋರ್ಟೀನ್ ಫೀಟ್ದು. ಇದು X P version, normal version ಇದೇ ಇರ್ತದೆ. ಏರು ರಿಲೇಟೆಡ್ ಬಿಟ್ಟರೆ ಮಿಕ್ಕಿದ ಸೇಮ್ ಹಿಂಗೆ ಇರ್ತದೆ. ಸೊ ಏನು ಮಾಡೋಣ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಇವಾಗ ಟ್ರಯಲ್ ಹೋಗೋಣ ಬರ್ರಿ, ಒಂದು ರೌಂಡು ಟ್ರಯಲ್ ಹೋಗಿ ಬಂದು ಆಮೇಲೆ ನೋಡೋಣ.
ಘಾಟ್ ಸೆಕ್ಷನ್ ಆಗಿ ಟ್ರಯಲ್ ನೋಡ್ತಾ ಇರೋದು.
ಚಿಕ್ಕಮಂಗ್ಳೂರಿಗೆ ಬಂದಿದ್ದೀವಿ, ಘಾಟ್ ಸೆಕ್ಷನ್ ಚಿಕ್ಕಮಗಳೂರು. ಗಾಡಿ ಟ್ರಯಲ್ ನೋಡೋಕೆ ಚಿಕ್ಕಮಂಗ್ಳೂರಿಗೆ ಬಂದಿದ್ದು ಬೆಂಗಳೂರಿಂದ. ಯಾರನ್ ಚೆನ್ನಾಗಿದೆ ಎಕ್ಸ್ಟ್ರಾ ಏನು ಬೇಡ ಬೇಡ, ಇದೇ ಇರಲಿ, ಹಾಕ್ಸೋದೇ ಬೇಡ.
ಗ್ರೀನ್ ಗ್ರೀನ್ ಬಂತು, ಚೆನ್ನಾಗಿ ಓಡಿಸ್ತಾ ಇದೆ, ಚೆನ್ನಾಗಿ ಓಡಿಸ್ತಾ ಇದೆ.
ಹಾಂ, ಎಲ್ಲಿ ಗ್ರೀನು ಹೋಯ್ತಾ?
ಬಂದು ಹೋಯ್ತು.
ಓ ಗ್ರೀನ್ ಬಂತು, ಅಯ್ಯೋ ಹೋಯ್ತು ಬ್ಲೂ. ಓ ಇನ್ಮೇಲೆ ರೋಡ್ ನೋಡಿದ್ರೆ ಗ್ರೀನ್ ಕಲರ್ ನೋಡ್ಕೊಂಡಿರ್ಬೇಕೇನಲ್ಲಿ.
ಫೋರ್ ಗೇರ್ ಶಿಫ್ಟಿಂಗ್ ಚೆನ್ನಾಗದ.
ಓ ಯಾರೋ ಬರ್ತಾರೆ, ಹೆಣ್ಮಗು ಹೆಣ್ಮಗು ಹುಷಾರ್ಲಿ. ಅಕ್ಕ ಓಕೆ ಡನ್.
ಯಾರನ್ನೇ ಸಾಕು.
ಇದೇ ಯಾರನ್ನ ಸಾಕಲ್ಲ, ಏನು ಎಕ್ಸ್ಟ್ರಾ ಬೇಡ. ತಗೊಂಡ್ರೆ ಇದು ಆರನ್ ಇದನ್ನೇ ಜೈ ಅನ್ಸ್ಬಿಡೋದು ಅಷ್ಟೇ, ಎಕ್ಸ್ಟ್ರಾ ಹಾಕ್ಸೋಕ್ಕೆ ಹೋಗಲ್ಲ. ಇದು ಇನ್ನೂ ಬೇಕಾದ್ರೆ ಅಗಲ ಮಾಡ್ಕೊಂಬೋದು. ಹಾಂ, ಪ್ರಾಕ್ಸಿಮಿಟಿ ಮಿರರು ಇದ್ದರೆ ಬೆಸ್ಟು. ವಾಪಸ್ ಒಳಕ್ಕೆ ಹೋಗೋಣ ಬರ್ರಿ. ನೋಡು ಫೋರ್ತ್ ಗೇರ್ಲಿ ಆರಾಮಾಗಿ ಹೋಗ್ತದೆ. ಸ್ಪೀಡ್ ಹಾಕ್ಬೇಕಾ? ಗೇರ್ ಶಿಫ್ಟಿಂಗ್ ಸ್ವಲ್ಪ ಕಲಿಬೇಕಲ್ಲಪ್ಪ, ಬೈ ತಲೆ ಕೆಡ್ಸ್ಕೊಂಡು.
ರಿವರ್ಸ್ ಹಾಕ್ತೀಯಾ?
ಹಾಂ, ಆತದ್ದು ರಿವರ್ಸಾ? ಟ್ರೈ ಮಾಡೋಣ ಬಾ.
ಎಲ್ಲಿ ನೋಡಿ.
ಇಲ್ಲಿನಾ? ಯಾರು ಕರೀತಾರೆ ನೋಡ್ಬಿಡು ಪಾಪ ಹುಡುಗ. ಹಾಂ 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 ಸ್ವಲ್ಪ ಸದ್ಯಕ್ಕೆ ಓಡಿಸ್ಕೊಂಬಂದ್ವಿ, ಚೆನ್ನಾಗಿದೆ. ಸ್ಟೇರಿಂಗ್ ಸ್ವಲ್ಪ ಆಡಿದೆ, ಬಟ್ ಓಕೆ. ನೋಡಿ ಟ್ರಯಲ್ ಕೊಟ್ಟರೆ ಈ ಥರ ಟ್ರಯಲ್ ಕೊಡ್ಬೇಕು, ಎಷ್ಟು ಚೆನ್ನಾಗಿತ್ತು. ಅಶೋಕ್ ಲೇಲ್ಯಾಂಡವರು ಕೊಡಲಿಲ್ಲ, ಟಾಟಾದವರು ಟ್ರಯಲ್ ಕೊಡಲಿಲ್ಲ.
ಅಶೋಕ್ ಲೇಲ್ಯಾಂಡ್ ಅವ್ರು ಕೊಟ್ಟರು.
ಎಲ್ಲಿ ಅಲ್ಲಿ ಯಾಡೊಳಕ ಅಲ್ಲಿಂದ ಸ್ವಲ್ಪ ಹಿಂಗೆ ಹೋಗಿ ಬಂದಿದ್ದು. ಇದು ಹೆಂಗಿತ್ತು ರೋಡು? ಅಲ್ಲಿ ಸ್ಪೀಡ್ ಹೋಗೋಕ್ಕೆ ಆಗ್ತಿರ್ಲಿಲ್ಲ. ಈ ರೋಡ್ ನೋಡು ಆರಾಮ ಒಂದು ಹೋಗಿ ಬಂದ್ವಿ, ಚೆನ್ನಾಗದೆ. Not bad. ನೋಡೋಣ, ಇನ್ನು ಡಿಸೈಡ್ ಆಗೋಣ. ನಿಮ್ಗೇನು ಅನಿಸ್ತು ಕಮೆಂಟ್ ಮಾಡಿ ಹೇಳ್ರಿ. ಈಗ ಫೈನಾನ್ಸ್ದು ಕೇಳಿದ್ರಲ್ಲ, ಆಲ್ಮೋಸ್ಟ್ ಇದು ಗಾಡಿ ಆಫ್ ಮಾಡ್ಬಿಡ್ತೀನಿ.
ಸಿ you soon ಅಂತ ಬೇರೆ ಬರ್ತದೆ. ಓಕೆ, ಏನಂತೀರಾ? ನಿಮ್ಗೆ ಹೆಂಗನ್ನಿಸ್ತು ಹೇಳ್ರಿ, ಕಮೆಂಟ್ ಹಾಕ್ರಿ, ಕಮೆಂಟ್ ಹಾಕ್ರಿ ಏನು ಎತ್ತ ಅಂತ. ಅಲ್ಲ, ಎರಡು ವೀಡಿಯೋ ಕಮೆಂಟ್ ಹಾಕಿದ್ದೀರಾ, ಇದಕ್ಕೂ ಕಮೆಂಟ್ ಹಾಕಿ ಹೇಳ್ರಿ. ಮತ್ತು ನೆಕ್ಸ್ಟು ಆದರೆ ಮಹೀಂದ್ರ ನೋಡ್ತೀನಿ, ಇಲ್ಲಾಂದರೆ ಈ ಮೂರಲ್ಲೇ ಡಿಸೈಡ್ ಆಗ್ತೀನಿ. ಇನ್ನು ಭಾರತ್ ಬೆನ್ಸ್ ಇಲ್ಲ, ಇನ್ನು ಎಸ್ ಎಮ್ ಎಲ್ ಅಂತವ್ರೆ, ಎಸ್ ಎಮ್ ಎಲ್ಲು ಬೇಡ ಅಂತ ನಂಗೆ ಏನು ಅಷ್ಟು ಇಷ್ಟ ಆಗಿಲ್ಲ. ಎಸ್ ಎಮ್ ಎಲ್ಲು ನೋಡೋಕ್ಕೆ ಒಂಥರ ಇದೆ, ಪ್ಲಸ್ ಸರ್ವೀಸು ನಂಬೋಕ್ಕಾಗಲ್ಲ ಎಲ್ಲೆಲ್ಲಿ ಏನು ಅಂತ. ಅದಕ್ಕೋಸ್ಕರ ಈ ಮೂರಲ್ಲಿ ಯಾವುದು ಅಂತ ಈಗ ಫಸ್ಟ್ ಇದು ಇದು ವಿಡಿಯೋ ಹಾಕ್ಬಿಡ್ತೀನಿ, ಆಮೇಲೆ ಆ ಮೂರನ್ನು ಕಂಪ್ಯಾರಿಸನ್ ಮಾಡಿ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಅದು ಆದಷ್ಟು ಬೇಗ ಬರ್ತದೆ. ಇದನ್ನು ಏನು ಎತ್ತ ಅಂತ ಕಮೆಂಟ್ ಮಾಡೋಂತ ಮರೆಯೋಕೋಬೇಡ್ರಿ. ಸೊ ನೋಡಿದ್ರಲ್ಲ ನಮ್ಮ ಗಾಡಿಗಳದ್ದು ಈಚರ್ದು ಏನು ಎತ್ತ ಅಂತ ಕಮೆಂಟ್ ಮಾಡೋದು ಮರೆಯೋಕೋಬೇಡ್ರಿ. ನಾನು ಈ ವಿಡಿಯೋ ಇಲ್ಲಿಗೆ ಏನು ಮಾಡ್ತೇನೆ, ಹೋಪ್ ನಿಮ್ಗೆ ವಿಡಿಯೋ ಇಷ್ಟ ಆಯಿತು ಅನ್ಸುತ್ತೆ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕು ಶೇರ್ ಸಬ್ಸ್ಕ್ರೈಬ್ ಮಾಡೋಂತ ಮರೆಯೋಕೋಬೇಡ್ರಿ. ಪ್ಲಸ್ ಬೆಲ್ ಐಕಾನ್ ಒತ್ತಿ ಸೊ ನಿಮ್ಗೆ ಇನ್ಸ್ಟೆಂಟ್ ಅಪ್ಡೇಟ್ ಸಿಗಲಿ ಅಂತ. ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Until then take care, bye, Jai Shriram. ಅವ್ನು ಕಾಯ್ತಾವ್ ನೋಡಿ ಹೆಂಗೆ ಕಾಯ್ತಾವ್ನೆ. ಜೈ ಆಂಜನೇಯ. ಇದ್ದಾಗೆ ನಾನು ಹೊಡೆದೇ ಇಲ್ಲ, ಇವ್ನು ಹೊಡೆದೇ.